ಅಧ್ಯಕ್ಷತೆ ಒಳಗ ಮಾದಿಗರಿಗೆ
ಮಾದಿಗ ಒಳ ಮೀಸಲಾತಿ ಜಾರಿಗೆ ಸಂಬಂಧಪಟ್ಟಂತೆ ಸಚಿವರಾದಂಥ ಕೆಎಚ್ ಮುನಿಯಪ್ಪ ಹಾಗೂ ಆರ್ಬಿ ತಿಮ್ಮಾಪುರ್ ಅವರು ಸಾಬೀತುಪಡಿಸಿದರೆ ಲೋಕಸಭಾ ಸ್ಥಾನಕ್ಕೆ ರಾಜೀನಾಮೆ ನೀಡುತ್ತೇನೆ ಎಂದು ಚಿತ್ರದುರ್ಗದ ಸಂಸದರಾದ ಗೋವಿಂದ ಕಾರಜೋಳ ಸವಾಲು ಹಾಕಿದ್ದಾರೆ.
ಮಾಡಿದ್ದನ್ನ
ಅವರು ಬಾಗಲಕೋಟೆಯ ನವನಗರದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಕೇಂದ್ರ ಸರ್ಕಾರ ದಲಿತರಿಗೆ ಪ್ರತಿಶತ 17ರಷ್ಟು ಮೀಸಲಾತಿ ಜಾರಿ ಮಾಡಿದೆ, ಜಾರಿ ಆಗಿಲ್ಲ ಅಂತ ಕೆಎಚ್ ಮುನಿಯಪ್ಪ ಹಾಗೂ ಅಬಕಾರಿ ಸಚಿವರಾದಂಥ ತಿಮ್ಮಾಪುರ ಹೇಳಿಕೆ ನೀಡಿರುವ ಹಿನ್ನೆಲೆಯಲ್ಲಿ ಸಂಸದರಾದ ಗೋವಿಂದ ಕಾರಜೋಳ ಸವಾಲು ಹಾಕಿದ್ದಾರೆ.
2000 ಘೋಷಣೆ ಆಗಿದೆ. ಕೆಲವು ಸಮುದಾಯ
ಕೇಂದ್ರ ಸರ್ಕಾರ ಪ್ರತಿಶತ 17ರಷ್ಟು ಮೀಸಲಾತಿ ನೀಡಿರುವ ಬಗ್ಗೆ ನಾವು ಸಾಬೀತುಪಡಿಸುತ್ತೇವೆ.
ಬಳಕೆಯನ್ನ ಮಾಡಿದರು.
ಕೆಎಚ್ ಮುನಿಯಪ್ಪ ಹಾಗೂ ತಿಮ್ಮಾಪುರ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡುತ್ತಾರೇನು ಎಂದು ಸವಾಲು ಹಾಕಿದ ಸಂಸದರು, ಕಾಂಗ್ರೆಸ್ ಪಕ್ಷದವರು ಸುಳ್ಳು ಹೇಳಿ ದಾರಿ ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ.
ಸರ್ಕಾರ ಅದಕ್ಕಾಗಿ ಹೊಡೆದು ಗಲಾಟೆ ಮಾಡಿ
ಮಾದಿಗ ಮೀಸಲಾತಿ ಸಂಬಂಧಪಟ್ಟಂತೆ ಆಗಸ್ಟ್ 1ರಂದು ಸಾಂಕೇತಿಕ ಹೋರಾಟ ನಡೆಸಲಾಗುವುದು. ಆಗಸ್ಟ್ 10ರ ಒಳಗೆ ಘೋಷಣೆ ಮಾಡದೇ ಇದ್ದಲ್ಲಿ ಆಗಸ್ಟ್ 16ರಂದು ರಾಜ್ಯಾದ್ಯಂತ ಉಗ್ರ ಸ್ವರೂಪದ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
2023 ಚುನಾವಣೆ ಒಳಗೆ ಅಧಿಕಾರ ಬಂದ್ರೆ ನಾವು ಮೊದಲನೇ ದಿನ ಮಾಡ್ತೀವಿ ಅಂದಿದ್ರು, ಮಾಡಿಲ್ಲ. ಅದಕ್ಕೆ ಮುನಿಯಪ್ಪನವ್ರು ಉತ್ತರ ಹೇಳ್ಬೇಕು, ತಿಮ್ಮಾಪುರ ಉತ್ತರ ಹೇಳ್ಬೇಕು. ಗಟ್ಸಿದ್ರೆ ರಾಜೀನಾಮೆ ಕೊಟ್ಟು ಹೊರಗೆ ಬರ್ಬೇಕು. ತಾರೀಕಿಗೆ 30 ಜಿಲ್ಲೆಗಳಲ್ಲಿ ಹೋರಾಟ ಮಾಡ್ತೀವಿ. 11ನೇ ತಾರೀಕಿಗೆ ಅಧಿವೇಶನ ಆಗ್ತದ. ಅಧಿವೇಶನದೊಳಗಾಗಿ ಆದೇಶ ಮಾಡದೇ ಇದ್ರೆ 16ರಿಂದ ಇಡೀ ರಾಜ್ಯದಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಚಟ್ರ. 17% ಇವತ್ತು ಜಾರಿ ಆಗಿದೆ.
ಆಗಿದೆ ಸರ್. ನೀವು ಯಾರಾದ್ರೂ ಕೇಳ್ಕೊಳ್ಳಿ ಸರ್.
ರಾಜ್ಯದಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ನಲ್ಲೂ, ಅಪಾಯಿಂಟ್ಮೆಂಟ್ನಲ್ಲಿ, ಪ್ರಮೋಷನ್ನಲ್ಲಿ ಮತ್ತು ಮೆಡಿಕಲ್ ಇಂಜಿನಿಯರಿಂಗ್ ಸೀಟ್ ಅಲಾಟ್ಮೆಂಟು 17% ಆಗಿದೆ.
ಎಷ್ಟು ಜನ ಮೆಡಿಕಲ್ ಆಗಿದೆ ಸೀಟ್ಗಳಿಗೆ ಕೇಳ್ಕೊಳ್ಳಿ ಸರ್.
17% ಇಂಪ್ಲಿಮೆಂಟ್ ಆಗಿದೆ. SC ನಾವು ಒಂದೇ ಸಮಾಜದ ಮಾತಾಡ್ತಾ ಇಲ್ಲ, SC ಮತ್ತು ST ಎರಡೂ ಆಗಿದೆ.
ಅದು ಆಗಿದೆ, ಅದು ಆಗಿದೆ.
ಆಗಿಲ್ಲ ಅಂದ್ರೆ ನಿಮಗೆ ಸವಾಲು ಹಾಕ್ತೇನೆ.
ಸವಾಲು ಯಾಕೆ ರಾಜಕಾರಣದಲ್ಲಿ ಇರೋಲ್ಲ.
ಇಲ್ಲ, ಒಂದು ನಿಮಿಷ. ಮುನಿಯಪ್ಪನವರು ತಿಮ್ಮಾಪುರು ಆಗಿಲ್ಲ ಅಂತ ನಿಮಗೆ ಮಿಸ್ಗೈಡ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಆಗಿಲ್ಲ ಅನ್ನೋದು ಸಾಬೀತು ಮಾಡಿದ್ರೆ ನಾನು ಲೋಕಸಭೆ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೇನೆ. ಆದದ್ದು ಸಾಬೀತಾದ್ರೆ ಅವರಿಬ್ಬರು ಮಂತ್ರಿಮಂಡಲಕ್ಕೆ ರಾಜೀನಾಮೆ ಕೊಡ್ಬೇಕು.
ಬೇಕು ಕೊಡಿಸ್ಬೇಕಂತಿದ್ದೀರಾ?
ಕೊಡ್ಬೇಕು.
ಕೇಂದ್ರ ಸರ್ಕಾರ ಜಡ್ಜ್ಮೆಂಟ್ ಮಾಡಿದ್ದು ಎಂಪೆರಿಕಲ್ ಡಾಟಾ ಬ್ಯಾಕ್ವರ್ಡ್ನೆಸ್ ಮೇಲೆ ಒಳ ಮೀಸಲಾತಿ ಕೊಡಬೇಕು ಅಂತ ಡೈರೆಕ್ಷನ್ಸ್ ಇದ್ದಿದ್ದು. ಬ್ಯಾಕ್ವರ್ಡ್ನೆಸ್ಗೆ ನಾನು ಈಗಾಗಲೇ ಹೇಳಿದಂಗೆ ಅನೇಕ ವರದಿಗಳು ಬೇಕಾಗಿತ್ತು, ವರದಿಗಳನ್ನು ಸರ್ಕಾರ ಕೊಡಲಿಲ್ಲ. ಇದು ಕಾಲಹರಣ ಮಾಡಬೇಕಾಗ್ತದೆ ರಾಜ್ಯದ ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಸರ್ಕಾರ. ಯಾಕೆ ಕಾಲಹರಣ ಮಾಡಬೇಕಾಗಿದೆ ಅಂತ ಹೇಳಿದ್ರೆ, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದಿದ್ದು 24 ಆಗಸ್ಟ್ 1ನೇ ತಾರೀಕು.
6ನೇ ತಾರೀಕು, 5ನೇ ತಾರೀಕು ಈ ದೇಶದ AIC ಅಧ್ಯಕ್ಷ ಮಲ್ಲಿಕಾರ್ಜುನ ಅವರು ಈ ರಾಜ್ಯದ, ಈ ದೇಶದ ಎಲ್ಲ PCC ಅಧ್ಯಕ್ಷರನ್ನ ಸಭೆ ಮಾಡಿದ್ರು ಡೆಲ್ಲಿಯಲ್ಲಿ. ಅವರ ನೇರ ಡೈರೆಕ್ಷನ್ಸನ್ನು ರೇವಂತ್ ರೆಡ್ಡಿಯನ್ನ ಒಳಗೊಂಡಂತೆ ಕೇಂದ್ರದಲ್ಲಿ ತೀರ್ಮಾನ ಮಾಡೋವರೆಗೂ ಒಳ ಮೀಸಲಾತಿ ಬಗ್ಗೆ ಯಾರು ಮಾತಾಡಬಾರ್ದು ಅಂತೇಳಿ ನೇರ ಡೈರೆಕ್ಷನನ್ನು ಮಾಧ್ಯಮ ಮುಂದೆ ಕೊಟ್ಟಿದ್ರು. ಅದರ ಅನುಮಾನ ಇದೆ ಸರ್, ನಮ್ಗೆ ಅನುಮಾನ ಇದೆ. ಅದಾದ ಮೇಲೆ ರಾಜ್ಯ ಸರ್ಕಾರ ಅಸಹಕಾರ ಕೊಟ್ಟಿರೋದ್ರಿಂದ ಅನೇಕ ಇಲಾಖೆಗಳು ನಾಗಮೋಹನ್ ದಾಸ್ ಅವರ ಡೈರೆಕ್ಷನ್ಸ್ಗೆ ಯಾವುದೇ ಒಂದು ಡೇಟಾವನ್ನು ಕೊಡದೇ ಇರೋದ್ರಿಂದ ಇವರು ಇಡೀ ಕಾಂಗ್ರೆಸ್ನ ಸರ್ಕಾರದ ಮೇಲೆ ಅನುಮಾನ ಇದೆ, ಒಳ ಮೀಸಲಾತಿ ಜಾರಿ ಮಾಡ್ತಾರೋ ಇಲ್ವೋ. ಆ ದಿಕ್ಕಿನಲ್ಲಿ ಮೊದಲನೇ ಕ್ಯಾಬಿನೆಟಲ್ಲೂ ಮಾಡಲಿಲ್ಲ, 2 ವರ್ಷ ಮಾಡಲಿಲ್ಲ. ಇವತ್ತು ನಾಗಮೋಹನ್ ದಾಸ್ ಅವರು 6ನೇ ತಾರೀಕು ಆಗಿ ಈಗಾಗಲೇ 15 ದಿನ ಆಯಿತು, 15 ದಿನ, 14 ದಿನ ಆಯಿತು. ಇದುವರೆಗೆ ಯಾವುದೇ ವರದಿ ಕೊಡದೇ ಇರೋದ್ರಿಂದ ಮತ್ತು ಎಲ್ಲ ಗೊಂದಲಗಳು. ಆಮೇಲೆ ಇದೇ ಮಾದೇವಪ್ಪನವ್ರು ಹೇಳಿದ್ದಾರೆ ಸರ್, ಜಡ್ಜ್ಮೆಂಟ್ ಬಂದಮೇಲೆ ಆರ್ಟಿಕಲ್ 3 ಅಮೆಂಡ್ಮೆಂಟ್ ಬೇಕಾಗಿಲ್ಲ ಅಂತ ಕೊಟ್ಟ ಮೇಲೂ ಒಬ್ಬ ಸಮಾಜ ಕಲ್ಯಾಣ ಮಂತ್ರಿ ಇವರೇ ನಾವು ಕ್ಯಾಬಿನೆಟ್ ಮತ್ತೆ ರೆಕಮೆಂಡ್ ಮಾಡಿ ಕಳಿಸ್ತಿರೋ ಸ್ಟೇಟ್ಮೆಂಟ್ ನಿಮ್ಮದೇ ಪೇಪರ್ಗಳ ಪ್ರಿಂಟ್ ಮೀಡಿಯಾದಲ್ಲಿ ಬಂದಿರೋದು. ಇವೆಲ್ಲ ಅನುಮಾನಗಳ ಮೇಲೆ ರಾಜ್ಯ ಸರ್ಕಾರಗಳು ಒತ್ತಡ ತರಬೇಕು. ಒತ್ತಡ ತರೋದಲ್ಲ, ಮಾಡಲಿಲ್ಲ. 35 ವರ್ಷಗಳ ದಶಕಗಳ, 3 ದಶಕಗಳ ಹೋರಾಟ ಏನಿದೆ, ಅಂತಿಮ ಎಚ್ಚರಿಕೆಯನ್ನು ಕಾಂಗ್ರೆಸ್ಗೆ ನೀಡೋದಕ್ಕೆ ನಾವು ತೀರ್ಮಾನ ಮಾಡಿದ್ವಿ ಸರ್.
ಬಾಗಲಕೋಟೆ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಪ್ರಸಕ್ತ ಸಾಲಿಗೆ 7.61 ಕೋಟಿಯಷ್ಟು ನಿವ್ವಳ ಲಾಭ ಗಳಿಸಿದೆ ಎಂದು ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರು ಹಾಗೂ ಮಾಜಿ ಸಚಿವರಾಗಿರುವಂಥ ಅಜಯ್ ಕುಮಾರ್ ಸರ್ನಾಯಕ್ ತಿಳಿಸಿದ್ದಾರೆ. ಡಿಸಿಸಿ ಬ್ಯಾಂಕಿನ ಸಭಾಂಗಣದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ಬ್ಯಾಂಕ್ ಆರಂಭದಿಂದಲೂ ಲಾಭದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಲೆಕ್ಕ ಪರಿಶೋಧನಾ ವರದಿಯನ್ನು ಎ ಶ್ರೇಣಿಗೆ ಲಭಿಸಿರುವುದು ಸಂತಸ ಮೂಡಿಸಿದೆ. ಕೇಂದ್ರ ಸರ್ಕಾರದ ಪ್ಯಾಕ್ಸ್ ಗಣಕೀಕರಣ ಯೋಜನೆಯಡಿ ಒಟ್ಟು 265 ಸಂಘಗಳನ್ನು ಗಣಕೀಕರಣಗೊಳಿಸಲು ಮಂಜೂರಾತಿ ನೀಡಿದ್ದು, ಈ ಪೈಕಿ 222 ಸಂಘಗಳು ಸಂಪೂರ್ಣ ಗಣಕೀಕರಣ ಹೊಂದಿವೆ. ಉಳಿದ ಸಂಘಗಳ ಗಣಕೀಕರಣ ಕಾರ್ಯ ಪ್ರಗತಿಯಲ್ಲಿದೆ. ಬಾಗಲಕೋಟೆ ಡಿಸಿಸಿ ಬ್ಯಾಂಕಿನ ಈ ಸಾಧನೆಯು ರಾಜ್ಯದಲ್ಲೇ ನಮ್ಮ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿದ್ದು ಪ್ರಶಂಸೆಗೆ ಅರ್ಹವಾಗಿದೆ ಎಂಬುದು ಹೆಮ್ಮೆಯ ಸಂಗತಿ ಎಂದು ಅಜಯ್ ಕುಮಾರ್ ಸರ್ನಾಯಕ್ ತಿಳಿಸಿದರು. ಈ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕಿನ ಉಪಾಧ್ಯಕ್ಷರಾಗಿರುವಂಥ ಮುರುಗೇಶ್ ಕಡ್ಲಿಮಟ್ಟಿ, ಬಸವೇಶ್ವರ ಬ್ಯಾಂಕಿನ ಅಧ್ಯಕ್ಷರು ಹಾಗೂ ನಿರ್ದೇಶಕರಾದಂಥ ಪ್ರಕಾಶ್ ತಪ್ಸೆಟ್ಟಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯದಲ್ಲಿ ಬಾಗಲಕೋಟೆ DCC bank ಏನಿದೆ, ಪ್ಯಾಕ್ಸ್ಗಳನ್ನು ಕಂಪ್ಯೂಟರೈಸ್ ಮಾಡೋದ್ರೊಳಗೆ ನಾವು ಪ್ರಥಮ ಸ್ಥಾನದಲ್ಲಿದ್ದೀವಿ. ಇದು ಒಂದು ಹೆಮ್ಮೆ ವಿಷಯ. ಯಾಕಂದ್ರೆ ಮೊನ್ನೆ ನಮ್ಮ RCS ಅವರು, ಆಮ್ಯಾಗ ಕೋಆಪರೇಷನ್ ಸೆಕ್ರೆಟರಿ ಅವರು ಮೀಟಿಂಗ್ ಕರೆದಂಥ ಸಂದರ್ಭದೊಳಗೆ ಈ ಕಂಪ್ಯೂಟರೈಸೇಷನ್ ಸಲುವಾಗಿನ ಪ್ರತ್ಯೇಕವಾದ ಮೀಟಿಂಗ್ ಕರೆದಿದ್ದು. ಆ ಸಂದರ್ಭದೊಳಗೆ MD ಅವರು ಹೋಗಿದ್ರು, ನಮ್ಮ ಕಂಪ್ಯೂಟರ್ ಸಿಬ್ಬಂದಿನೂ ಹೋಗಿದ್ರು. ಅವರಿಬ್ಬರು ಎದ್ದು ಎದ್ದು ನಿಂದ್ರಿಸಿ ಉಳಿದ ಎಲ್ಲ ಜಿಲ್ಲಾದವ್ರ ಕಡೆಯಿಂದ ಇಲ್ಲ, ಅವ್ರಿಗೆಲ್ಲರೂ ನೀವು ಒಂದು ಚಪ್ಪಾಳೆ ಕೊಡ್ರಿ, ಅವ್ರು ಇಡೀ ರಾಜ್ಯದೊಳಗೆ ಒಳ್ಳೆ ಕೆಲಸ ಮಾಡಿದಾರೆ ಅಂತ ಹೇಳಿ. ಅಂದ್ರೆ ನಮಗೊಂದು ಇದು ಹೆಮ್ಮೆ ವಿಷಯ ಅಷ್ಟೇ. ಅದು ಯಾವ ರೀತಿ ವಸೂಲಿ ಮಾಡಬೇಕು ಅದನ್ನು ನಾವು ಮಾಡ್ತಾ ಇದ್ದೀವಿ. ಕೆಲವೊಂದು ನಾವು ಸರ್ಫೇಸಿ ಆಕ್ಟ್ ಒಳಗೆ ಈಗಾಗಲೇ ಮೂವ್ ಮಾಡಿದ್ದೀವಿ. ಅವ್ರ ಆಸ್ತಿಯನ್ನು ಹರಾಜು ಮಾಡುವಂಥ ಪ್ರಕ್ರಿಯೆ ಬಹುಶಃ ನೀವು ಪೇಪರ್ನಲ್ಲಿ ನಿನ್ನೆನೇ ನೋಡಿರ್ಬೋದು. ಪ್ರಜಾ ಸಿಮೆಂಟ್ಸ್ ಅಂತ ಹೇಳಿ ಒಂದು ಏನಿದೆ, ಈಗಾಗಲೇ ನಮಗೆ 8 ಕೋಟಿ ಈಗಾಗಲೇ ವಸೂಲಿ ಆಗಿದೆ. ಅಂದ್ರೆ ಯಾರು ಅದನ್ನು ಲೀಸ್ ಮೇಲೆ ತಗೊಂಡಿದ್ದಾರ ಅವರು 30 ಕೋಟಿ ರೂಪಾಯಿ ಡೆಪಾಸಿಟ್ ಕೊಡಬೇಕಾಗಿತ್ತು. ಅದು 30 ಕೋಟಿ ಪೈಕಿ 8 ಕೋಟಿ ನಮಗ, 8 ಕೋಟಿ ಅಪೆಕ್ಸ್ ಬ್ಯಾಂಕು, ಆಮ್ಯಾಗ ಇನ್ನುಳಿದ ಕೆಲ ಹಣ ಲೇಬರ್ ಪೇಮೆಂಟು ಅದಕ್ಕೆ ಇದಕ್ಕೆ ಅವ್ರು ಉಪಯೋಗ ಮಾಡ್ಕೊಂಡಿದ್ದಾರೆ. ಮುಂದಿನ ಹಂತದೊಳಗೆ ಪ್ರತಿ ವರ್ಷ ಇಂತಿಷ್ಟು ಅಂತ ಹೇಳಿ ಅದು ಆದೇಶ ಇನ್ನೂ ಮಾಡಿಲ್ಲ ಅವರು. ಸರ್ಕಾರ ಅದನ್ನು ಮಾಡಿದ ಮೇಲೆ ಆಮೇಲೆ 5 ಕೋಟಿ ರೂಪಾಯಿ FD ಏನಿತ್ತು ಅವ್ರದ್ದು EMD earnest money deposit, ಅದು ಕೂಡ ನಮ್ಮ DCC ಬ್ಯಾಂಕ್ನೊಳಗೆ ಅದನ್ನ ಇಟ್ಟಿದ್ದಾರೆ. ನಾವು 4009 ರೈತರಿಗೆ 6 ಕೋಟಿ 24 ಲಕ್ಷ ಸಾಲವನ್ನ, ಅದು ಬಡ್ಡಿಯನ್ನ ನಾವು ಮನ್ನಾ ಮಾಡಿದ್ದೀವಿ, ನಾವು ಬ್ಯಾಂಕ್ನಿಂದ ಭರಿಸಿದ್ದೀವಿ. ಈ 6 ಕೋಟಿ 24 ಲಕ್ಷ ಏನಿದೆ, ನಮ್ಮ ಏನು ಬ್ಯಾಂಕಿನ ಲಾಭಾಂಶದಿಂದ ನಾವು ಅದನ್ನ ಭರಿಸಿದ್ದೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದ. ಆ 6 ಕೋಟಿ 24 ಲಕ್ಷ ಅದನ್ನು ಕೂಡಿದ್ರೆ ಬಹುಶಃ ನಮ್ದು ಈ ವರ್ಷ 14 ಕೋಟಿ ಮೇಲೆ ನಮ್ದು ಲಾಭ ಆಗ್ತಿತ್ತು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಆಮೇಲೆ ಈಗಾಗಲೇ ತಮಗೆ ಸಾಕಷ್ಟು ವಿವರಗಳನ್ನು ಕೊಟ್ಟಿದ್ದೀವಿ. ಈಗ ಅದರ ಜೊತೆಗೆ ಕಳೆದ 3 ವರ್ಷದಿಂದ ಏನು ಪ್ರಗತಿ ಮಾಡಿದ್ದೀವಿ ಅದನ್ನು ತಮಗೆ ಈಗಾಗಲೇ ಬ್ಯಾಂಕಿನ ಸದಸ್ಯರು 1492 ಸದಸ್ಯರನ್ನ ಇಟ್ಕೊಂಡು ಅದರ ಜೊತೆಗೆ ಅದರಲ್ಲಿ 297 ಕೃಷಿ ಪತ್ತಿನ ಸಹಕಾರಿ ಸಂಘಗಳು ಕೂಡಿ ನಮ್ಮ ಬ್ಯಾಂಕಿನ ಸದಸ್ಯತ್ವವನ್ನು ತೆಗೆದುಕೊಂಡಿದ್ದಾರೆ. ಇವತ್ತು ಬ್ಯಾಂಕಿನ ಶೇರ್ ಬಂಡವಾಳ 221 ಕೋಟಿ ಇದೆ. ಅದಕ್ಕೆ ನಾವು ಈಗ ಈ 25-26ನೇ ಇಸ್ವಿಯಲ್ಲಿ 235 ಕೋಟಿಯಷ್ಟು ಶೇರ್ ಸಂಗ್ರಹಣೆ ಮಾಡುವಂಥ ಒಂದು ಗುರಿಯನ್ನು ನಾವು ಇಟ್ಕೊಂಡಿದ್ದೀವಿ. ಆಮೇಲೆ ಒಟ್ಟು ನಿಧಿಗಳು 390.79 ಕೋಟಿ ಅಷ್ಟೈತಿ. ಈ ವರ್ಷ ನಾವು 417 ಕೋಟಿ ಗುರಿಯನ್ನು ನಾವು ಇಟ್ಕೊಂಡಿದ್ದೀವಿ. ಠೇವಣಾತಿಯು ಕೂಡ ಈ ವರ್ಷ 3857.04 ಕೋಟಿಯಷ್ಟಿದ್ದು, ಈ ವರ್ಷ 2025-26ಕ್ಕೆ ಅದನ್ನು 4750 ಕೋಟಿಯಷ್ಟು ಗುರಿಯನ್ನು ಸಂಗ್ರಹಣೆ ಮಾಡಬೇಕನ್ನುವಂಥ ಒಂದು ಗುರಿಯನ್ನು ನಾವು ಇಟ್ಕೊಂಡಿದ್ದೀವಿ. ಆಮೇಲೆ ಬ್ಯಾಂಕು ನಮ್ಮ ಸ್ವಂತ ಬಂಡವಾಳ 612.27 ಕೋಟಿಯಷ್ಟು ಸ್ವಂತ ಬಂಡವಾಳ, ಅದರಿಂದ ದುಡಿಯುವ ಬಂಡವಾಳ 5,705 ಕೋಟಿ ದುಡಿಯುವ ಬಂಡವಾಳವನ್ನು ನಾವು ಹೊಂದ್ಕೊಂಡಿದ್ದೀವಿ. ಈ ಮುಂದಿನ ವರ್ಷದಲ್ಲಿ 7,487 ಕೋಟಿಯಷ್ಟು ವ್ಯವಹಾರದೊಂದಿಗೆ ನಮ್ಮದು ಆರ್ಥಿಕವಾಗಿ ಸಾಕಷ್ಟು ನಮ್ಮದು ಬ್ಯಾಂಕು ಸದೃಢವಾಗಿದೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.